ಶ್ರೀರಾಮಕೃಷ್ಣರಿಗೆ ಭವತಾರಿಣಿ ಕಾಳಿ ಮಾತೆಯ ದರ್ಶನ ನೀಡಿದ ಘಟನೆ ಆಧ್ಯಾತ್ಮಿಕ ಸಾಧಕರಿಗೆ ದಾರಿದೀಪವಾಗಿದೆ ಎಂದು ಚಳ್ಳಕೆರೆಯ ಶ್ರೀ ಶಾರದಾಶ್ರಮ ಸದ್ಭಕ್ತರು ಹಾಗೂ ನಿವೃತ್ತ ಶಿಕ್ಷಕಿ ಶ್ರೀಮತಿ ಎಚ್ ಲಕ್ಷ್ಮೀ ದೇವಮ್ಮ ತಿಳಿಸಿದ್ದಾರೆ. ತ್ಯಾಗರಾಜನಗರದ ಸದ್ಭಕ್ತರಾದ ಶ್ರೀಮತಿ ನಂಜಮ್ಮ ಕೆಂಚಪ್ಪ ಶಿಕ್ಷಕರ ಸವಿತಾ ನಿವಾಸದಲ್ಲಿ ಶ್ರೀ ಶಾರದಾ ದೇವಿ ಸತ್ಸಂಗ ಕೇಂದ್ರದ ವತಿಯಿಂದ ಆಯೋಜಿಸಿದ್ದ ವಿಶೇಷ ಸತ್ಸಂಗ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು.
ಒದ್ದಾಡಿದರು. ಎಷ್ಟು ರೀತಿ ವ್ಯಾಕುಲತೆಯಿಂದ ಅವರು ಅಷ್ಟು ಸಂಕಟದಿಂದ ಕೇಳಿಕೊಂಡ್ರು. ಕೊನೆಗೂ ಕಾಳಿ ಮಾತೆ ದರ್ಶನವನ್ನು ಕೊಟ್ಟಿರುವಂಥ ಒಂದು ಘಟನೆಯನ್ನು ಹೇಳಲಿಕ್ಕೆ ಬಯಸ್ತೀನಿ. ಕಲ್ಕತ್ತಾ ನಗರದಲ್ಲಿ ದಕ್ಷಿಣೇಶ್ವರವೆಂಬ ಬಡಾವಣೆಯಲ್ಲಿ ರಾಣಿ ರಾಸಮಣಿ ದೇವಿ ಎಂಬ ಶ್ರೀಮಂತ ಭಕ್ತಳು ಕಾಳಿ ದೇವಸ್ಥಾನವನ್ನು ಕಟ್ಟಿಸಿದರು. ಕಲ್ಕತ್ತಾದಲ್ಲಿ ದಕ್ಷಿಣೇಶ್ವರದಲ್ಲಿ ಶ್ರೀ ಕಾಳಿ ದೇವಸ್ಥಾನ ರಾಣಿ ರಾಸಮಣಿ ಅಂತ ಆಯಮ್ಮ ದೊಡ್ಡ ಶ್ರೀಮಂತರು ಮತ್ತು ಬೆಸ್ತ್ರವರು, ದೊಡ್ಡ ಶ್ರೀಮಂತರು ದೇವಸ್ಥಾನವನ್ನು, ಕಾಳಿ ಮಾತೆಯ ದೇವಸ್ಥಾನವನ್ನು ಕಟ್ಟಿಸಿದರು. ಇದು ಗಂಗಾ ನದಿಯ ತೀರದಲ್ಲಿತ್ತು. ಈ ದೇವಸ್ಥಾನದಲ್ಲಿ ಶ್ರೀರಾಮಕೃಷ್ಣರು ಸಾಧನೆ ಮಾಡಿದರು. ಈ ದೇವಸ್ಥಾನದಲ್ಲೇ ಅವರು ಸಾಧನೆ ಮಾಡಿದರು, ನಮ್ಮ ರಾಮಕೃಷ್ಣರು ಸಾಧನೆ ಮಾಡಿದರು. ಶ್ರೀರಾಮಕೃಷ್ಣರು ಸಾಧನೆ ಮಾಡುತ್ತಾ ಇಲ್ಲಿಯೇ ವಾಸವಾಗಿದ್ದಾಗ ನಡೆದ ಘಟನೆ ಇದು. ಒಂದು ದಿನ ಸಾಯಂಕಾಲ ಸೂರ್ಯಾಸ್ತದ ಸಮಯದಲ್ಲಿ ಶ್ರೀರಾಮಕೃಷ್ಣರು ತೀವ್ರ ದುಗುಡದಿಂದ, ಅಂದರೆ ತುಂಬ ಸಂಕಟದಿಂದ, ಬಹಳ ನೋವಿನಿಂದ ನದಿ ತೀರದಲ್ಲಿ ಅಡ್ಡಾಡ್ತಾ ಇದ್ರು. ಆ ಕಡೆ ಈ ಕಡೆ ಓಡಾಡ್ತಾ ಇದ್ರು. ಆಗ ಅವರಿಗೆ ಕಾಳಿಯನ್ನು ನೋಡಬೇಕೆಂಬ ಹಂಬಲ ಬಹಳ ತೀವ್ರವಾಗಿತ್ತು. ಆಕೆಗೋಸ್ಕರ ಅಳ್ತಾ ಹೇಳ್ಕಂತ, ಅಮ್ಮ ನೀನು ನನ್ನ ಎದುರು ಬಾ, ನಿನ್ನ ದರ್ಶನ ಕೊಡು ನನಗೆ ಅಂತ ಅಳ್ತಾ ತೀವ್ರವಾಗಿ ತುಂಬಾ ಪಾಪ ಹಂಬಲದಿಂದ ಇದು ಮಾಡ್ತಾಯಿದ್ರು. ಸೂರ್ಯನು ಮುಳುಗುತ್ತಿರುವುದನ್ನು ಕಂಡು, ಆವತ್ತಿನ ದಿನ ಸೂರ್ಯ ಮುಳುಗ್ತಾನೆ, ಇನ್ನೇನು ಆ ಟೈಮ್ ಆದಾಗೆಲ್ಲ ಸೂರ್ಯ ಮುಳುಗಲೇಬೇಕಲ್ಲ, ಮುಳುಗೋದನ್ನು ಕಂಡು, ಅಯ್ಯೋ ಈ ದಿನವೂ ಸಹ ತಾಯಿ ಕಾಣದೆ ಮರೆಯಾದಳಲ್ಲ, ಈ ದಿನವೂ ನನಗೆ ಕಾಣಲಿಲ್ಲಲ್ಲ, ಎಷ್ಟು ವ್ಯರ್ಥವಾಯ್ತಲ್ಲ. ಅಂದರೆ ಅದಕ್ಕಿಂತ ಮುಂಚೆ ಎಷ್ಟೋ ದಿನಗಳಿಂದ ತವಕ ಪಡ್ತಾ ಇರ್ತಾರೆ, ಎಷ್ಟೋ ದಿನಗಳಿಂದ ತುಂಬಾ ವ್ಯಾಕುಲತೆಯಿಂದ ಕೇಳ್ಕೊಳ್ತಾ ಇರ್ತಾರೆ, ಅಮ್ಮ ನನಗೆ ದರ್ಶನ ಕೊಡು, ದರ್ಶನ ಕೊಡು ಅಂತ. ಆ ಮಾತೆ ದರ್ಶನ ಕೊಟ್ಟಿರೋದು ಸಾಮಾನ್ಯ ಕೆಲವರಿಗೆಲ್ಲ ದರ್ಶನ ಕೊಟ್ಟಿದ್ದಾರೆ, ಕೆಲವು ಶಿಷ್ಯರಿಗೆಲ್ಲ. ಸೂರ್ಯಾಸ್ತದ ಸಮಯವಾದರೂ ತಾಯಿಯ ದರ್ಶನವಾಗಲಿಲ್ಲವೆಂದು ಅಮ್ಮ ಅಮ್ಮ ಎಂದು ಗಟ್ಟಿ ಧ್ವನಿಯಲ್ಲಿ ಅಳಲಾರಂಭಿಸಿದರು. ಅಳ್ತಾರೆ, ವ್ಯಾಕುಲತೆಯಿಂದ ಅಳ್ತಾರೆ ಅವರು. ಆಗ ಈ ದೃಶ್ಯವನ್ನು ಕಂಡಂತಹ ಅಲ್ಲಿ ಓಡಾಡ್ತಿದ್ದ ಜನರು ಏನನ್ಕೊಂತಾರೆ ಅಂದರೆ, ಪಾಪ ಅವನು ತಾಯಿ ತೀರ್ಕೊಂಡಿರಬೇಕು, ಆ ತಾಯಿಯ ಅಗಲಿಕೆಯಿಂದ ಸಹಿಸದೆ ಆ ರೀತಿ ವಿರಹ ಪಡ್ತಾ ಇದ್ದಾನೆ, ವಿರಹ ವೇದನೆಯಿಂದ ಅಳುತ್ತಿರಬೇಕು ಎಂದ್ಕೊಂಡು ಭಾವಿಸ್ಕೊಳ್ತಾರೆ ಕೆಲವರೆಲ್ಲ ಜನಗಳು. ಅವ್ರ ತಾಯಿ ತೀರೋಗಿರ್ಬೇಕು, ಅದಕ್ಕೋಸ್ಕರ ಅವನಷ್ಟು ಸಂಕಟ ಪಡ್ತಾ ಇದ್ದಾರೆ. ಅಂದರೆ ಅವರಿಗೆ ಶ್ರೀರಾಮಕೃಷ್ಣರ ಪರಿಸ್ಥಿತಿ ಪರಿಚಯವಿರಲಿಲ್ಲ. ಈ ಶ್ರೀರಾಮಕೃಷ್ಣ ಯಾತಕ್ಕೋಸ್ಕರ ಈ ಥರ ಹಂಬಲಿಸ್ತಾ ಇದ್ದಾರೆ ಅನ್ನೋದು ಕೆಲವು ಗೊತ್ತಿರಲಿಲ್ಲ. ಅದಕ್ಕಾಗಿ ಈ ರೀತಿ ಸೂಚಿಸಿದರು. ಕೆಲವರ ಜನ ಅಯ್ಯೋ ಪಾಪ ತಾಯಿ.
ಈ ಸತ್ಸಂಗದ ಪ್ರಯುಕ್ತ ಶ್ರೀ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ಶ್ರೀ ರಾಮರಕ್ಷಾ ಸ್ತೋತ್ರ, ಹನುಮಾನ್ ಚಾಲೀಸ ಪಠಣ, ವಿಶೇಷ ಭಜನೆ ಹಾಗೂ ಶ್ರೀ ಶಾರದಾದೇವಿ ಜೀವನಗಂಗಾ ಗ್ರಂಥ ಪಾರಾಯಣ ಕಾರ್ಯಕ್ರಮವನ್ನು ಯತೀಶ್ ಎಂ ಸಿದ್ದಾಪುರ ನಡೆಸಿಕೊಟ್ರು. ಸತ್ಸಂಗ ಕಾರ್ಯಕ್ರಮದಲ್ಲಿ ಸದ್ಭಕ್ತರಾದ ಶ್ರೀಮತಿ ನಂಜಮ್ಮ ಕೆಂಚಪ್ಪ, ಅನಸೂಯ ರಾಘವೇಂದ್ರ, ಪ್ರಮೀಳಾ ಜಗದೀಶ್, ಗೀತಾ ಸುಂದರೇಶ್, ದೀಕ್ಷಿತ್, ಪಂಕಜ ಚೆನ್ನಪ್ಪ, ಸರ್ವಮಂಗಳ ಶಿವಣ್ಣ, ಸರಸ್ವತಿ, ಲಕ್ಷ್ಮೀದೇವಮ್ಮ, ಚಂದ್ರಕಲಾ, ರಾಧಾ, ಭಾರ್ಗವಿ, ಶಿಲ್ಪ ಉಪಸ್ಥಿತರಿದ್ದರು.
ಅವನಿಗೆ ದೀಕ್ಷೆ ಕೊಡ್ತಾರ ಅನ್ನೋದು ಶ್ರೀಮಂತ ಪ್ರಶ್ನೆ ಮಾಡ್ತಾರೆ ಬ್ರಹ್ಮಚಾರಿಗಳು. ಅದಕ್ಕೆ ಅವರೆನ್ನುತ್ತಾರೆ, ಸರಿಯಪ್ಪ, ಅವನೇನು ಪುಟ್ಟ ಹುಡುಗನೇ ನಿಜ, ಆದರೆ ನಿನ್ನೆಯ ದಿನ ಅವನು ತನ್ನ ಕಾಲನ್ನ ಹಿಡಿದುಕೊಂಡು ಎಷ್ಟೊಂದು ಹತ್ತು ಬಿಟ್ಟ ನೋಡಲಿಲ್ಲವೇ? ಭಗವಂತನಿಗೋಸ್ಕರ ಯಾರು ಅಳುತ್ತಾರೆ ಹೇಳು ನೋಡೋಣ. ನಾವು ಇಷ್ಟೊತ್ತು ಅದನ್ನೇ ಮಾತಾಡಿದ್ವಿ, ಶ್ರೀಮಾತರು ಅದನ್ನೇ ಬಿಟ್ರು. ಭಗವಂತನಿಗೋಸ್ಕರ ಯಾರು ಅಳುತ್ತಾರೆ ಹೇಳು ನೋಡೋಣ. ಇಂತಹ ತೀವ್ರ ವ್ಯಾಕುಲತೆ ಎಷ್ಟು ಜನರಿಗೆ ಹುಟ್ಟಿದ್ದು ಹೇಳು. ಎಲ್ಲರಿಗೂ ವ್ಯಾಕುಲತೆ ಬರಲ್ಲ. ಒಂದು 50 ಹಾಡು ಹೇಳ್ತಾರೆ, ಒಂದು ದನಿ ಹೊರ ತೊಟ್ಟಿಕಲ್ಲ. ಎಂಥ ತೀವ್ರ ವ್ಯಾಕುಲತೆ ಎಷ್ಟು ಜನರಿಗೆ ಹುಟ್ಟಿದ್ದು ಹೇಳು. ಈ ಮಾತಿಗೆ ಬ್ರಹ್ಮಚಾರಿಗಳು ಏನು ಉತ್ತರ ಕೊಟ್ಟರು ಅಂದ್ರೆ, ಶ್ರೀಮಾತರು ಅಷ್ಟು ಸಿಡ್ಲಂಗೆ ಹೊಡಿತಾರೆ ಮಾತುಗಳು. ಅವಾಗ ಬ್ರಹ್ಮಚಾರಿಗಳು ಬಾಯಿ ಮುಚ್ಚಾಗ್ಬಿಡುತ್ತೆ, ಅವ್ರು ಏನು ಉತ್ತರ ಕೊಡಕ್ಕೂ ಸಾಧ್ಯ ಆಗ್ಲಿಲ್ಲ. ಬ್ರಹ್ಮಚಾರಿ ಅಂದ್ರೆ ಭಗವಂತನಿಗೋಸ್ಕರ ಯಾರು ಅಳುತ್ತಾರೆ ಹೇಳು ನೋಡೋಣ. ಅವನು ಹತ್ತಿದ್ದಾನೆ, ಅವನು ಸಣ್ಣ ಹುಡುಗ ಆದ್ರೂ ನನ್ನ ಕಾಲು ಹಿಡ್ಕೊಂಡು ಹತ್ತಾರಮ್ಮ, ನನ್ನ ಮೇಲೆ ಕೃಪೆ ಹರಿಸ್ಬೇಕು ಅಂತ ಒಂದೇ ಸುಮ್ಮನೆ ಹತ್ತಿದ್ದಾನೆ. ಆಮೇಲೆ ನಾನು ಕೃಪೆ ಹರಿಸ್ತೀನಿ ಅಂತ ಶ್ರೀಮಾತರು ಆ ಬ್ರಹ್ಮಚಾರಿಗಳು ಹೇಳ್ತಾರೆ. ಇಂತಹ ತೀವ್ರ ವ್ಯಾಕುಲತೆ ಎಷ್ಟು ಜನರಿಗೆ ಹುಟ್ಟಿದ್ದು ಹೇಳು. ಈ ಮಾತಿಗೆ ಬ್ರಹ್ಮಚಾರಿಗಳು ಏನು ಉತ್ತರ ಕೊಡಲಿಲ್ಲ. ಅಂದ್ರೆ ಶ್ರೀಮಾತೆ ಬಳಿಗೆ ಯಾರೇ ಬರಲಿ, ವ್ಯಾಕುಲತೆಯಿಂದ ಬರಲಿ, ಅವರಿಗೆ ದೀಕ್ಷೆನ ಕೊಡ್ತಾ ಇದ್ರು. ಅವ್ರು ಸಣ್ಣನಿರ್ಲಿ, ದೊಡ್ಡನಿರ್ಲಿ, ಅವ್ನು ಶ್ರೀಮಂತ ಇರಲಿ, ಬಡವ ಇರಲಿ, ಎಲ್ಲರನ್ನೂ ಸಮನಾಗಿ ಕಾಣ್ತಾ ಇದ್ರು. ತಾಯಿ ಹತ್ರ ಹೋದಾಗ ಅಲ್ಲಿ ಭೇದ ಭಾವ ಬರಲ್ಲ. ಇವ್ನು ನನ್ನ ಮಗ, ಅವ್ನು ನನ್ನ ಮಗ ಅಲ್ಲ, ಇವನು ಮುಸ್ಲಿಮು, ಇವನು ಕ್ರಿಶ್ಚಿಯನ್, ಇವರು ಅಂದ್ರೆ ಎಲ್ಲರನ್ನು ಎಲ್ಲ.
ಜಗನ್ಮಾತೆ ಅಲ್ಲಪ್ಪ ಅವಳು.
ಅದಕ್ಕೆ ಮಕ್ಕಳು ಮರೆತರು ತಾಯಿಯು ಮರೆವಳೆ ಎನ್ನಯ
ಜಗಕ್ಕೆ ಮಾತೆ ಆಗಿದ್ದಾಳೆ.
ಎನ್ನಯ ಶಿಶುಗಳನ್ನು
ಶಿಶುಗಳನ್ನು, ಮಣ್ಣಿನೊಳಾಡುವ ನಮ್ಮನು ಎತ್ತಲು, ಮಣ್ಣಿನೊಳಾಡುವ ನಮ್ಮನು ಎತ್ತಲು ಚಾಚಿಹ ಕೈ ನೋಡು ಅಮ್ಮ, ಚಾಚಿಹ ಕೈ ನೋಡು. ಅಂದ್ರೆ ಮಕ್ಕಳು ಮರೆತು ತಾಯಿ ಮರೆಯಲ್ಲ. ನಾವು ಯಾವಾಗಲೂ ಮಣ್ಣಾಗ ಆಡ್ತಾನೆ ಇರ್ತೀವಿ. ಮಣ್ಣು ಅಂತಂದ್ರೆ ಇವೇ ಜಗತ್ತಿನ ಜಂಜಾಟದಾಗೆ ಬಿದ್ದಿದ್ರು ಶ್ರೀಮಾತೆಯವರು ನಮ್ಮನ್ನ ಬಾಚ್ಕೊಂಡು ತಪ್ಕೊಂಡು ಸಾಂತ್ವನ ಕೊಡ್ತಾರೆ ಅಂತ ನಾವು ನೋಡ್ಬೋದು. ಇನ್ನೊಂದು ಸಂದರ್ಭ, ಆಗಷ್ಟೇ ಶ್ರೀಮಾತೆ ರಾಮೇಶ್ವರದ ಯಾತ್ರ ಮಾರ್ಕೆಟ್ಗೆ ಹೋಗ್ಬೇಕಾದ್ರೆ ಒಬ್ಬರೇ ಕುತ್ಕೊಂಡಿದ್ದು ಹೊರಗಡೆ. ಇವನು ಆಗ ಒಬ್ಬನೇ ಕೊಡ್ತಿದ್ದ, ಇವನ್ನೆಲ್ಲ ಬೇರೆ ಯಾರು ಕಂಡಿರ್ಬೋದು?
ಮತ್ತೆ ಇವನು ಮಾಡಿಯ ಮೇಲಕ್ಕೆ ಹೇಗೆ ಹೋದ, ಹೇಗೆ ಮಂತ್ರೀಕ್ಷೆ ಪಡ್ಕೊಂಡ ಶ್ರೀಮಾತೆಯಿಂದ ಅಂತ ಆ ಬ್ರಹ್ಮಚಾರಿಗಳಿಗೆ ಕುತೂಹಲ ಬಂದ್ಬಿಡ್ತು. ಯಾರಿಗೇ ಆಗಲಿ ಅಷ್ಟೇ, ಮತ್ತೆ ಸ್ವಲ್ಪ ಏನೇ ಯಾಗ ಅಂತ ಹೇಳಿದ್ರೆ ಭಾರಿ ಕುತೂಹಲ, ಭಾರಿ ಕ್ಯೂರಿಯಾಸಿಟಿ. ಜೊತೆಗೆ ಅವನ ಅಧಿಕ ಪ್ರಸಂಗವನ್ನು ಕಂಡು ಸ್ವಲ್ಪ ಕರೆ ಕರೆ ಎನಿಸಿತು. ಒಳಗೆ ಬಂದು ಅವನ ಬಗ್ಗೆ ಇತರನ್ನು ವಿಚಾರಿಸಿದರು. ಆಗ ತಿಳಿಯಿತು, ಶ್ರೀಮಾತೆಯವರು ತಾವಾಗಿಯೇ ರಾಧೆಯನ್ನು ಕರೆದು, ನೋಡು, ಕೆಳಗಡೆ ಒಬ್ಬ ಹುಡುಗ ಕುಳಿತಿದ್ದಾನೆ, ಅವನನ್ನು ಕರೆದುಕೊಂಡು ಬಾ ಇಲ್ಲಿಗೆ ಎಂದು ಹೇಳಿ ಕರೆಸಿ ಆ ಹುಡುಗನೇ ಮಂತ್ರದೀಕ್ಷೆ ಕೊಟ್ಟರು ಎಂದು. ಆವಾಗ ಗೊತ್ತಾಯ್ತು ಬ್ರಹ್ಮಚಾರಿಗಳಿಗೆ, ಶ್ರೀಮಾತೆನೇ ಆ ರಾಧಿ, ಆ ಹುಚ್ಚು ಸುರಬಾಲೆಯ ಮಗಳು ರಾಧಿ ಹೇಳಿ, ಹೋಗು ಅಲ್ಲಿ ಆ ಕೆಳಗಡೆ ಒಬ್ಬ ಹುಡುಗ ಇದ್ದಾರೆ, ಅವ್ನು ಕರ್ಕೊಂಡು ಹೋಗು ಅಂತ ಕಳಿಸ್ತಾರೆ. ಅವ್ನು ಕರ್ಕೊ ಬರ್ತಾಳೆ ರಾಧಿ. ಕರ್ಕೊಂಡ್ಮೇಲೆ ಆ ಶ್ರೀಮಾತೆ ಅವನಿಗೆ ದೀಕ್ಷೆಯನ್ನು ಕೊಡ್ತಾರೆ. ಈಗ ಹುಡುಗ ಶ್ರೀಮಾತೆಯವರಿಗೆ ಗುರುಕಾಣಿಕೆಯಾಗಿ ಸಿಹಿ ತಿಂಡಿ ಹಣ್ಣು ತರುವುದಕ್ಕೆ ಪೇಟೆಗೆ ಹೊರಟಿದ್ದಾನಂತೆ. ಬ್ರಹ್ಮಚಾರಿಗಳು ನೇರವಾಗಿ.
ಬಾ.